BCCI ಸೂರ್ಯನ ನಾಯಕನಾಗಿ ಮಾಡಿದ್ದಕ್ಕೆ ಈ 3 ಆಟಗಾರರ ರಕ್ತ ಕುದಿಯುತ್ತಿದೆ. ಆದ್ದರಿಂದ ಸೂರ್ಯನ ನಾಯಕತ್ವದಲ್ಲಿ ಆಡಲು ನಿರಾಕರಿಸಿದರು. ಆದರೆ ಗಂಭೀರ್ ತೆಗೆದುಕೊಂಡರು ಕ್ಲಾಸ್. ಮೂವರು ಅಳುತ್ತಾ ನೀಡಿದರು ದೊಡ್ಡ ಹೇಳಿಕೆ. ಸೂರ್ಯ ನಾಶ ಮಾಡಿದರು ಕರಿಯರ್ ಎಂದು ಊಹೆ ಕೂಡ ಮಾಡಿರಲಿಲ್ಲ ಹೀಗಾಗುತ್ತೆ ಎಂದು. ಮೂವರು ನಾಯಕತ್ವದ ರೇಸ್ನಲ್ಲಿ ಇದ್ದರು. ಆದರೆ BCCI ಓಪನ್ ಆಗಿ ಮಾಡಿತು ಮೋಸ. ಆದರೂ ಏನು ಮಾಡಲು ಸಾಧ್ಯವಿಲ್ಲ ಮೂವರ ಕೈಯಲ್ಲಿ. ಹಾಗಾದರೆ ಈ 3 ಆಟಗಾರರು ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, T20 ವಿಶ್ವಕಪ್ ಅನ್ನು ಗೆದ್ದ ನಂತರ ಭಾರತದ ಪ್ರತಿಯೊಬ್ಬರು ಸಂತೋಷವಾಗಿದ್ದರು. ಆದರೆ ಮತ್ತೊಂದು ಕಡೆ ಹಲವರು ಬಹಳ ದುಃಖವಾಗಿದ್ದರು. ಏಕೆಂದರೆ ಟೀಂ ಇಂಡಿಯಾದ 3 ದೊಡ್ಡ ದಿಗ್ಗಜರಾದ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೂ ಜಡೇಜಾ ಅವರು ನಿವೃತ್ತರಾದರು ಮತ್ತು T20 world cup ನ ಟ್ರೋಫಿಯನ್ನು ಗೆಲ್ಲಿಸಿದ ರೋಹಿತ್ ಶರ್ಮಾ ಅವರಂತಹ ಅತ್ಯುತ್ತಮವಾದ ನಾಯಕ ನಿವೃತ್ತರಾದ ನಂತರ ಹಾರ್ದಿಕ್ ಪಾಂಡ್ಯ ಅವರನ್ನು ಟೀಂ ಇಂಡಿಯಾದ ನಾಯಕನಾಗಿ ಮಾಡಲಾಗುತ್ತದೆ ಎಂದು ಎಲ್ಲರೂ ನಿರೀಕ್ಷಿಸಿದ್ದರು. ಆದರೆ ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ನ ಅವಧಿ ಮುಕ್ತಾಯಗೊಂಡ ನಂತರ ಟೀಂ ಇಂಡಿಯಾದ ಹೊಸ ಹೆಡ್ ಕೋಚ್ ಆದ ಗೌತಮ್ ಗಂಭೀರ್ ಅವರು ಹಾರ್ದಿಕ್ ಪಾಂಡ್ಯ ಅವರ ಬದಲಿಗೆ Suryakumar Yadav ಅವರನ್ನು ಟೀಂ ಇಂಡಿಯಾದ ಹೊಸ ನಾಯಕನಾಗಿ ನೇಮಿಸಿದರು. ಆದರೆ ಕೋಚ್ ಗೌತಮ್ ಗಂಭೀರ್ ಅವರ ಈ ನಿರ್ಧಾರದಿಂದ ಟೀಂ ಇಂಡಿಯಾದ 3 ಆಟಗಾರರು ಬಹಳ ಅಸಮಾಧಾನಗೊಂಡಿದ್ದರು. ಹೌದು ಸ್ನೇಹಿತರೆ, ಇದರಲ್ಲಿನ ಮೊದಲ ಆಟಗಾರನ ಹೆಸರು Rishabh Pant. Rishabh Pant ಅವರ ಬಗ್ಗೆ ಮಾತನಾಡಿದರೆ ನಿಂತಲ್ಲೇ ಬೃಹತ್ ಸಿಕ್ಸರ್ಗಳನ್ನು ಬಾರಿಸುವ ಮತ್ತು ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಆಗಿರುವ Rishabh Pant ಅವರನ್ನು ಟೀಂ ಇಂಡಿಯಾದ ಫ್ಯೂಚರ್ ಕ್ಯಾಪ್ಟನ್ ಎಂದು ಹೇಳಲಾಗುತ್ತಿತ್ತು. ಆದರೆ ಈಗ ಸೂರ್ಯನ ನಾಯಕ ಮಾಡಿದ ನಂತರ ಪಂತ್ ಕೂಡ ಅಸಮಾಧಾನಗೊಂಡಿದ್ದಾರೆ. ಮತ್ತು ಎರಡನೇ ಆಟಗಾರನ ಹೆಸರು ಹಾರ್ದಿಕ್ ಪಾಂಡ್ಯ. ಸೂರ್ಯನ ನಾಯಕ ಮಾಡಿದ ನಂತರ ಅಸಮಾಧಾನಗೊಂಡಿರುವ ಆಟಗಾರರ ಲಿಸ್ಟ್ ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಇದ್ದಾರೆ. ಏಕೆಂದರೆ ಇದುವರೆಗೆ ಮುಂಬೈ, ಗುಜರಾತ್ ಹಾಗೂ ಅಷ್ಟೇ ಅಲ್ಲದೆ ಟೀಂ ಇಂಡಿಯಾದ ನಾಯಕತ್ವವನ್ನು ಮಾಡಿರುವ ಮತ್ತು ನಾಯಕತ್ವದ ಉತ್ತಮವಾದ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರುವ ನಂತರವೂ ಕೂಡ ಅವರ ಬದಲಾಗಿ ಸೂರ್ಯನ ನಾಯಕ ಮಾಡಿದ್ದಕ್ಕೆ ಇದು ಒಂದು ರೀತಿಯ ದೊಡ್ಡ ಅವಮಾನವೆಂದು ಪಾಂಡ್ಯ ಅವರು ಕೂಡ ಬಹಳ ಅಸಮಾಧಾನಗೊಂಡಿದ್ದಾರೆ. ಹಾಗೂ ಮೂರನೇ ಆಟಗಾರನ ಹೆಸರು ಶ್ರೇಯಸ್ ಅಯ್ಯರ್. ಉತ್ತಮವಾದ ನಾಯಕತ್ವದ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರುವ ಮತ್ತು ಅಷ್ಟೇ ಅಲ್ಲದೆ ರೀಸೆಂಟ್ ಆಗಿ ಹಲವು ವರ್ಷಗಳ ನಂತರ ಕೆಕೆಆರ್ ತಂಡವನ್ನು ಗೆಲ್ಲಿಸಿದ ಶ್ರೇಯಸ್ ಅಯ್ಯರ್ ಅವರನ್ನು ರೋಹಿತ್ನ ನಂತರ ಟೀಂ ಇಂಡಿಯಾದ ನಾಯಕನಾಗಿ ಮಾಡಬೇಕೆಂಬ ಚರ್ಚೆ ಬಹಳ ಆಗುತ್ತಿತ್ತು. ಆದರೆ ಈಗ Suryakumar Yadav ಅವರನ್ನು ನಾಯಕನಾಗಿ ಮಾಡಿರುವುದರಿಂದ ಶ್ರೇಯಸ್ ಅಯ್ಯರ್ ಅವರು ಕೂಡ ಬಹಳ ಅಸಮಾಧಾನಗೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಇವರಲ್ಲಿ ಯಾವ ಆಟಗಾರನಿಗೆ ನಾಯಕತ್ವದ ಜವಾಬ್ದಾರಿಯನ್ನು ನೀಡಬೇಕಿತ್ತು ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.